ಇನ್ನು ಈ ಬಗ್ಗೆ ನಮ್ಮ ಜೊತೆಗೆ ಹೆಚ್ಚಿನ ಚರ್ಚೆಯನ್ನ ಮಾಡಲಿಕ್ಕೆ ಹೈಕೋರ್ಟ್ನ ಹಿರಿಯ ವಕೀಲರಾಗಿರುವಂಥ ದಿಲೀಪ್ ಕುಮ್ ದಿಲೀಪ್ ಕುಮಾರ್ I S ಅವರು ಜಾಯ್ನ್ ಆಗ್ತಾ ಇದ್ದಾರೆ ನೇರ ಸಂಪರ್ಕದಲ್ಲಿ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಸರ್ ನಮಸ್ಕಾರ.
ಸರ್, ಇವತ್ತಿನ ತೀರ್ಪನ್ನ ನೋಡಿದ್ವಿ ನಾವು. ಶಿಕ್ಷೆ ಪ್ರಮಾಣ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ ಅತ್ಯಾಚಾರಿ prajwal revanna ಅವರಿಗೆ. ನಿಜಕ್ಕೂ ಇದು ದೇಶದ ಇತಿಹಾಸದಲ್ಲೇ ಒಂದು ಐತಿಹಾಸಿಕ ತೀರ್ಪಾಗುತ್ತೆ, ತೀರ್ಪಾಗಿದೆ ಅನ್ನುವಂಥ ಚರ್ಚೆ ಆಗ್ತಿದೆ ಸರ್. ಇದು ಇದು ನಿಜನಾ ಹೇಗೆ?
ಆ, ಏನಕ್ಕೆ ಐತಿಹಾಸಿಕ ತೀರ್ಪು ಅಂತ ಹೇಳಿದ್ರೆ, ಇವಾಗ ನೋಡಿ ಎಷ್ಟು ಜನ ರಾಜಕೀಯದವ್ರ ಮೇಲೆ ಕೇಸ್ಗಳಿದೆ, ಅದು ಯಾವ ರೀತಿ ಕೇಸ್ಗಳು ಹೋಗ್ತಾ ಹೋಗ್ತಾ ವೀಕ್ ಆಗ್ತವೆ.
ಹ್ಮ್ ಓಕೆ, ಹೌದು,
ಹ್ಮ್ ಅದರಲ್ಲೂ ಈ ತರ ಸ್ಪೆಷಲ್ ಕೇಸ್ ಇದು.
ಹ್ಮ್
ಆಕ್ಚುಲಿ ಇದು ರೇರೆಸ್ಟ್ ರೇರ್ ಕೇಸ್ ಕೂಡ ಅಂತಲೂ ಹೇಳ್ಬೋದು.
ಓಕೆ,
ಯಾಕಂದ್ರೆ ಇದು ಯಾವ ವಿಕ್ಟಿಮ್ ಇಂದ ಕೂಡ ಹೊರಗಡೆ ಬೆಳಕಿಗೆ ಬಂದಿದ್ದಲ್ಲ.
ಹ್ಮ್
ಅವನು ಅವರು ಮಾಡಿರ್ತಕ್ಕಂಥ ಕೆಲಸ ಅದೇನೋ ಸೀಕ್ರೆಟ್ ಪೆನ್ಡ್ರೈವ್ ಅವ್ರು ಏನ್ ಇಟ್ಕೊಂಡಿದ್ರು ಬೇರೆಯವ್ರನ್ನ ಹೆದರ್ಸಕ್ಕೆ ಅಂತ ಹೇಳ್ಬಿಟ್ಟು, ಅದೇ ಪೆನ್ಡ್ರೈವ್ ಅವ್ರಿಗೆ ಮುಳುವಾಗಿ ಅದರಿಂದ ಹೊರಗಡೆ ಬಂದಂತ.
ಹೌದು, ಹ್ಮ್ ಹ್ಮ್
ಇದರಲ್ಲಿ ಯಾವ ವಿಕ್ಟಿಮು ಕೂಡ ಬಂದು ಕಂಪ್ಲೇಂಟ್ ದೂರು ಕೊಟ್ಟಿಲ್ಲ ಇದರಲ್ಲಿ.
ಕರೆಕ್ಟ್.
ಸೊ ಇದೆಲ್ಲ ಈ ಪೆನ್ಡ್ರೈವ್ ಮುಖಾಂತರ ಏನು ಹೊರಗಡೆ ಬಂದು ಆವಾಗ ಈ ವಿಕ್ಟಿಮ್ ಅವ್ರಿಗೆ ದೂರನ್ನ ದಾಖಲು ಮಾಡಿಕೊಂಡು ಟ್ರಯಲ್ ನಡೆದು ಹಲವಾರು ಸಾಕ್ಷಿಗಳನ್ನ ವಿಚಾರಣೆ ಮಾಡಿ ಇದರಲ್ಲಿ ಪ್ರಬಲವಾದ ಸಾಕ್ಷಿ ಪ್ರಾಸಿಕ್ಯೂಷನ್ ಪರವಾಗಿ ಇದ್ದಿದ್ರಿಂದ ಮಾನ್ಯ ನ್ಯಾಯಾಲಯ ಅವ್ರನ್ನ ದೋಷಿ ಅಂತ ಹೇಳ್ಬಿಟ್ಟು ಹೇಳ್ತು.
ಹ್ಮ್ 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 ಓಕೆ,
ಹಾಗೆ ಹತ್ತು ವರ್ಷದಿಂದ ಮೇಲ್ಪಟ್ಟು ಶಿಕ್ಷೆಯನ್ನ ಕೊಡುವಂತಹ ಅಧಿಕಾರ ಮಾನ್ಯ ನ್ಯಾಯಾಲಯಕ್ಕಿತ್ತು. ಅಂದ್ರೆ ಜೀವಿತ ಜೀವ ಅಂದ್ರೆ ಲೈಫ್ ಲಾಂಗ್ ಇಂಪ್ರಿಸನ್ಮೆಂಟ್ ಕೂಡ ಅದರಲ್ಲಿ ಮ್ಯಾಕ್ಸಿಮಮ್ ಪನಿಷ್ಮೆಂಟು.
ಹೌದು, ಹ್ಮ್ ಹ್ಮ್
ಇದರಲ್ಲಿ ಮಾನ್ಯ ನ್ಯಾಯಾಲಯ ಯಾವುದೇ ಕನಿಕರ ಕೂಡವನ್ನ ತೋರಿಸ್ತಲೇ ಮ್ಯಾಕ್ಸಿಮಮ್ ಇಂಪ್ರಿಸನ್ ಏನಿದೆ ಅದನ್ನ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಕರೆಕ್ಟ್, ನಿಜ ಸರ್. ಈಗ ಸರ್ ಈಗ ಇನ್ನೊಂದು ಪ್ರಮುಖವಾದಂಥ ವಿಚಾರ, ಈ ಸೆಕ್ಷನ್ಗಳು sir three seventy six N K ಇದೆ, ಈ ಈ ಎರಡೂ ಸೆಕ್ಷನ್ಗಳೇನಿದಾವಲ್ಲ, ಈ ಬಲವಾದಂಥ ಸೆಕ್ಷನ್ಗಳನ್ನ ಹಾಕಿರೋದು, ಅದರ ಜೊತೆಗೆ ಈಗ ಎಸ್ ಐ ಟಿ ಸಲ್ಲಿಸಿರುವಂಥ ಚಾರ್ಜ್ ಶೀಟ್ನ ಅಂಶಗಳು, ಇವೆಲ್ಲವೂ ಕೂಡ ಇದು ಈ ಥರದ ಒಂದು ಕಠಿಣ ಶಿಕ್ಷೆಗೆ ಅನುಕೂಲ ಮಾಡಿಕೊಡ್ತಾ ಅಂತ.
ಹೌದು ನೋಡಿ, ಇದು ಸೆಕ್ಷನ್ ಅಂದ್ರೆ ಅಪರಾಧ ಈಗ ಇವಾಗ ಏನಾಗಿದೆ, ಇದು ಬಲಾತ್ಕಾರ ಅಂತ ಹೇಳ್ಬಿಟ್ಟು.
ಹ್ಮ್
ಓಕೆ, ಒಂದು ಒಬ್ಬ ಸಂಸದನಾಗಿ ಅಂದ್ರೆ ಒಂದು ತನ್ನ ಹುದ್ದೆಯಲ್ಲಿ ಇದ್ಕೊಂಡು ಒಂದು ಕೆಳವರ್ಗದವ್ರನ್ನ ಅಥವಾ ಮನೆ ಕೆಲಸದವ್ರನ್ನ ಇರ್ಬೋದು, ಯಾರನ್ನೇ ಆಗ್ಲಿ ಹೆದರ್ಸಿ ಬೆದರಿಸಿ ಅವರಿಗೆ ಅತ್ಯಾಚಾರ ಮಾಡಿ ಹ್ಮ್ ಸೊ ಅವರಿಗೆ ನಿರಂತರವಾಗಿ ಶೋಷಣೆ ಮಾಡಿರ್ತಕ್ಕಂಥಕ್ಕೆ ಹಾಗಾಗಿ ತ್ರೀ ಸೆವೆಂಟಿ ಸಿಕ್ಸ್ ಇದರಲ್ಲಿ ಈ ಕೇಸಲ್ಲಿ ದಾಖಲು ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು,
ಬೇರೆ ಎಲ್ಲ ಸೆಕ್ಷನ್ಗಳಿಗೆ ಹೋಲಿಸ್ಕೊಂಡ್ರೆ ತ್ರೀ ಸೆವೆಂಟಿ ಸಿಕ್ಸ್ ಇದು ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇರ್ತಕ್ಕಂಥ ಅಫೆನ್ಸು.
ಹ್ಮ್
ಸೊ ಮೈನ್ ಸಾಕ್ಷಿ ಇದ್ದಿದ್ದು ಇದರಲ್ಲಿ ಅಂದ್ರೆ ನಿಮಗೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್.
ಕರೆಕ್ಟ್.
ಪೆನ್ಡ್ರೈವ್ ಮುಖಾಂತರ ಏನ್ ವಿಡಿಯೋ ಇತ್ತು, ಇದರಲ್ಲಿ ಪ್ರಾಸಿಕ್ಯೂಷನ್ ಅವರು ಅಂತಂದ್ರೆ I O, investigating officer, especially ಇದರಲ್ಲಿ ಶೋಭಾ ಅವರು ಅಂತ ಹೇಳ್ಬಿಟ್ಟು ಒಬ್ಬ ಲೇಡಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ತುಂಬಾ ಚೆನ್ನಾಗಿ ಇನ್ವೆಸ್ಟಿಗೇಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿದು ಬಂತು.
ಹ್ಮ್ hmm ಹೌದು ಹ್ಮ್
ಯಾಕಂದ್ರೆ ಒಬ್ಬ ವ್ಯಕ್ತಿಯ ವಿಡಿಯೋ ಇಟ್ಕೊಂಡು ಒಂದು ಕೇಸನ್ನ ನೀವು ಚಾರ್ಜ್ ಶೀಟ್ ಮಾಡಬೇಕು ಅಂತಂದ್ರೆ ಅದು ಅಸಾಮಾನ್ಯ ಕೆಲಸ.
ಓಕೆ ಹ್ಮ್ ಹ್ಮ್ ಹ್ಮ್
ಒಂದು ಒಬ್ಬ ಮಹಿಳಾ, ದಿಟ್ಟ ಮಹಿಳೆ ಆಗಿ, ಒಬ್ಬ ಮಹಿಳಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅವರು ಈ ಕೇಸಲ್ಲಿ ತಮ್ಮ ತನಿಖೆಯನ್ನು ಪೂರ್ಣಗೊಳಿಸಿ ಒಬ್ಬ ಆರೋಪಿಗೆ ಶಿಕ್ಷೆ ಬರೋ ಹಾಗೆ ಮಾಡಿದಾರಲ್ಲ, ಅವರಿಗೆ ನಾನು ಧನ್ಯವಾದವನ್ನ ಹೇಳ್ತೇನೆ.
ಹ್ಮ್ ಹ್ಮ್ ನಿಜ.
ಒಂದು. ಎರಡನೇದು, ಇದು ಮೊದಲನೇ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು.
ಕರೆಕ್ಟ್.
ಮುಂದಿನ ನ್ಯಾಯಾಲಯ ಬಂದ್ಬಿಟ್ಟು ಉಚ್ಚ ನ್ಯಾಯಾಲಯದಲ್ಲಿ ಇವಾಗ ಯಾವುದೇ ಕೂಡ ಸ್ಪೆಷಲ್ ಬೆಂಚ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ಇದು special court for M L A and M P.
ಹೌದು.
ಯಾವುದೇ ಅಪೀಲ್ ಬರಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸ್ಪೆಷಲ್ ಕೋರ್ಟು ಅಲ್ಲಿ ಬೆಂಚನ್ನ ಕಾನ್ಸ್ಟಿಟ್ಯೂಟ್ ಮಾಡಬೇಕು.
ಹ್ಮ್ ಹ್ಮ್
ನಮ್ಮ ಹೈಕೋರ್ಟಲ್ಲಿ ಇದುವರೆಗೂ ಕೂಡ ಯಾವುದೇ ಸ್ಪೆಷಲ್ ಬೆಂಚ್ ಇನ್ನೂ ಕಾನ್ಸ್ಟಿಟ್ಯೂಟ್ ಆಗಿಲ್ಲ. ಸೊ ಇದೇ ಮೊದಲ ಪ್ರಕರಣ ಅನ್ಸುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ಈ ತರ ಕೇಸ್ಗಳಿಗೆ M L A M P ಅಪೀಲಲ್ಲಿ conviction ಮೇಲೆ ಡಿವಿಷನ್ ಬೆಂಚ್ನ ಫಾರ್ಮ್ ಮಾಡಬೇಕಾಗಿರೋದು ಇದೇ ಮೊದಲ ಪ್ರಕರಣಕ್ಕೆ ನಮ್ಮ ಕರ್ನಾಟಕ ಹೈಕೋರ್ಟಲ್ಲಿ ಇವಾಗ ಸ್ಪೆಷಲ್ ಬೆಂಚ್ನ ಕಾನ್ಸ್ಟಿಟ್ಯೂಟ್ ಮಾಡಬೇಕು.
ಹ್ಮ್ ಹ್ಮ್
ಅದು ಮಾಡಿದ್ಮೇಲೆ ಅವರು ಅಪೀಲ್ ಹಾಕ್ಬೇಕು.
ಓಕೆ
ಅಪೀಲ್ ಹಾಕಿದ್ಮೇಲೆ ಲೋವರ್ ಕೋರ್ಟ್ ರೆಕಾರ್ಡ್ಸ್ ಪ್ರಕಾರ ಅವರು ಈ ಮಾನ್ಯ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು ಸರಿನೋ ತಪ್ಪುನೋ ಅಂತ ಹೇಳ್ಬಿಟ್ಟು ಮಾನ್ಯ ಉಚ್ಚ ನ್ಯಾಯಾಲಯ ಮುಂದೆ ಡಿಸೈಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಅಟ್ ಪ್ರೆಸೆಂಟ್ ಇವಾಗ ಏನು ನ್ಯಾಯಾಲಯ ದೋಷಿ ಅಂತ ಹೇಳ್ಬಿಟ್ಟು ಅವರಿಗೆ ತೀರ್ಮಾನ ಮಾಡಿದೆ ಮತ್ತೆ ಅವರಿಗೆ ಶಿಕ್ಷೆಯನ್ನ ಕೊಟ್ಟಿದೆ.
ಹ್ಮ್ ಓಕೆ
ಅದು ಒಬ್ಬ ವಕೀಲನಾಗಿ ಹೇಳ್ತೀನಿ ಅಂತಂದ್ರೆ ಮಾನ್ಯ ನ್ಯಾಯಾಲಯದ ಏನು ಆದೇಶಕ್ಕೆ ಬರುತ್ತೋ ಅದಕ್ಕೆ ಗೌರವನ ಕೊಡಬೇಕು, ಅದನ್ನು ಒಪ್ಕೋಬೇಕು.
ಹ್ಮ್
ಯಾರೇ ಆಗ್ಲಿ, ಅವ್ರ ಸಂಸದನಾಗಿರ್ಲಿ, ಸಾಮಾನ್ಯ ನಾಗರಿಕ ಆಗಿರ್ಲಿ, ಹ್ಮ್ ಅದ್ರ ಆದೇಶಕ್ಕೆ ತಲೆ ಬಾಗ್ಬೇಕಾಗುತ್ತೆ.
ಹ್ಮ್
ಅವ್ರು ಎಂತ ದೊಡ್ಡ ಪೊಲಿಟಿಷಿಯನ್ ಆಗಿರ್ಬೋದು, ರಾಜಕಾರಣಿ ಕುಟುಂಬನೇ ಇರ್ಬೋದು, ಹ್ಮ್ ಆದ್ರೆ ಯಾರೂ ನ್ಯಾಯಾಲಯದ ಆದೇಶಕ್ಕೆ ಅಂದ್ರೆ ನಾನು ತಲೆ ಬಾಗಲ್ಲ ಅಥವಾ ನನಗಿದು ಸರಿ ಇಲ್ಲ ಅಂತ ಹೇಳಕ್ ಬರಲ್ಲ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಆದೇಶ ಬಂದಿದೆ, ತಲೆ ಬಾಗಂತ ಪರಿಸ್ಥಿತಿ ಬಂದಿದೆ.
ನಿಜ ನಿಜ ಸರ್. ಇನ್ನೊಂದು, ಜೀವಾವಧಿ ಶಿಕ್ಷೆಯಾದರೆ ಜಾಮೀನು ಅನ್ವಯವಾಗುತ್ತಾ ಅನ್ನೋದು ಪ್ರಶ್ನೆ ಬರುತ್ತೆ ಸರ್ ಇಲ್ಲಿ.
ನೋಡಿ, ಜೀವಾವಧಿ ಶಿಕ್ಷೆಯಲ್ಲೂ ಕೂಡ ಜಾಮೀನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಯಾವುದೇ ಕಾನೂನು ಇಲ್ಲ.
ಓಕೆ.
ಅಂದ್ರೆ ಇವಾಗ ಒಬ್ಬನಿಗೆ ಜೀವಾವಧಿ ಶಿಕ್ಷೆ ಆಗಿದೆ, ಇಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ನೀನು ಅಪೀಲ್ ಟೈಮಲ್ಲಿ ಜಾಮೀನು ಕೊಟ್ರೆ
ಹ್ಮ್ ಹ್ಮ್
ಮುಂದೆ ಸೊ ಬೇರೆ ರೀತಿ ಅವನು ಪ್ರಭಾವಿ ವ್ಯಕ್ತಿಯಾಗಿದ್ದು ಮತ್ತೆ ಏನಾದ್ರು ತನ್ನ ಪ್ರಭಾವನ ಬಳಸಿ ಅಥವಾ ಡಿಲೇ ಮಾಡ್ಬೋದು ಪ್ರೊಸೀಡಿಂಗ್ಸ್ನ, ಅಥವಾ ಇನ್ನು ಯಾವುದೇ ರೀತಿ ಬೇರೆ ರೀತಿ ಎಸ್ಕೇಪ್ ಆಗ್ಬೋದು.
ಹ್ಮ್ ಓಕೆ.
ಸೊ ಹಾಗಾಗಿ ಅಥವಾ ಇನ್ನೂ ಬಾಕಿ ಪ್ರಕರಣಗಳು ಉಳಿದಿದೆ, ಇನ್ನೂ ಮೂರು ಪ್ರಕರಣ ಉಳಿದಿದೆ, ಅದ್ರ ಮೇಲೆ ಪರಿಣಾಮ ಬೀರ್ಬೋದು ಅಂತ ಹೇಳ್ಬಿಟ್ಟು ಮಾನ್ಯ ಆಮೇಲೆ ಈ ತರ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಇಂಟರ್ಫಿಯರ್ ಆಗಲ್ಲ.
ಹೌದು. ಹ್ಮ್
ಅದು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಬಿಟ್ಟಂತ ವಿವೇಚನಾ ಅಧಿಕಾರ.
ನಿಜ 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 ಸರ್. ಇನ್ನೊಂದು ಅಂದರೆ ಗರಿಷ್ಠ ಹತ್ತು ವರ್ಷ ಶಿಕ್ಷೆ ಆಗ್ಬೋದು ಅಥವಾ ಜೀವಾವಧಿ ಆಗ್ಬೋದು ಅನ್ನುವಂಥದ್ದನ್ನು ನಾವು ಅಲ್ಲಿ ನೋಡ್ತಾ ಇದ್ವಿ ಸರ್. ಅಂದರೆ ಆ ರೀತಿ ಚರ್ಚೆಗಳನ್ನು ಮಾಡ್ತಾ ಇದ್ವಿ ಆ ಸೆಕ್ಷನ್ಗಳನ್ನ ನೋಡಿದಾಗ. ಅಂದರೆ ಇಂತಹ ಒಂದು ಕಠಿಣ ಶಿಕ್ಷೆಯನ್ನು ಜಡ್ಜ್ ಅವರು ನೀಡಿದ್ದಾರೆ ಅಂತ ಹೇಳಿದ್ರೆ ಅವರ ವಿವೇಚನೆ ಕೂಡ ಇಲ್ಲಿ ಬಹಳ ಮುಖ್ಯ ಆಗಿದೆ ಅಂತ ಅನ್ಸುತ್ತಾ?
ಹೌದು ಹೌದು. ಇವಾಗ ನೋಡಿ, ಬ ನಿನ್ನೆ ಶಿಕ್ಷೆಯನ್ನ ಪ್ರ ಅಂದ್ರೆ ಶಿಕ್ಷೆ ಅಂತಂದ್ರೆ ಇವರು ತಪ್ಪಿತಸ್ಥ ಅಂತ ಹೇಳ್ಬಿಟ್ಟು ಮಾನ್ಯ ನ್ಯಾಯಾಲಯ ಆ, ತೀರ್ಪನ್ನ ನೀಡ್ತು.
ಹ್ಮ್ ಹೌದು.
ಆ ತೀರ್ಪು ನೀಡಿದ ಮೇಲೆ ಶಿಕ್ಷೆಯ ಪ್ರಮಾಣವನ್ನ ನಿಗದಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹಿಯರಿಂಗ್ ಕೂಡ ಇಟ್ಕೊಂಡಿತ್ತು.
ಓಕೆ.
ಅಂದ್ರೆ ಈ ಶಿಕ್ಷೆಯ ಪ್ರಮಾಣವನ್ನ ನಿಗದಿ ಮಾಡ್ಬೇಕಾದ್ರೆ ಕೆಲವೊಂದು ಕ್ರೈಟೀರಿಯಾ ಇದೆ.
ಹ್ಮ್
ಫಾರ್ ಎಕ್ಸಾಂಪಲ್, ಯಾರಾದರೂ ವ್ಯಕ್ತಿಯೊಬ್ಬ ಒಂದು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಇರ್ತಾರೆ, ಅಂತ ಸಂದರ್ಭದಲ್ಲಿ ಗೊತ್ತಾಗಿನೋ ಗೊತ್ತಾಗ್ದಿಲ್ಲನೋ ಒಂದು ಅಪರಾಧ ಆಗಿರುತ್ತೆ.
ಹ್ಮ್ ಹ್ಮ್
ಹ್ಮ್ ಸೊ ಹಾಗಾಗಿ ಗರಿಷ್ಠ ಪ್ರಮಾಣದ ಏನಾದ್ರು ಶಿಕ್ಷೆಯನ್ನ ಕೊಟ್ರೆ ಅಂತ ವ್ಯಕ್ತಿಗೆ, ಯಾಕಂದ್ರೆ ಜೀವನ ಇರೋದೇ ಇನ್ನೊಂದು ಐದು ಹತ್ತು ವರ್ಷ ಇರ್ತದೆ ಅಂತ ಅಂತ ಸಂದರ್ಭದಲ್ಲಿ ಕೆಲವೊಂದು ಸಮಯದಲ್ಲಿ ನ್ಯಾಯಾಲಯ ಅದನ್ನ ಅಂದ್ರೆ ಎಷ್ಟು ಮಿನಿಮಮ್ ಸೆಂಟೆನ್ಸ್ ಏನಿರುತ್ತೆ ಅಂತ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಈ ಕೇಸಲ್ಲಿ ಮಾನ್ಯ ನ್ಯಾಯಾಲಯ ಎಷ್ಟು ಮ್ಯಾಕ್ಸಿಮಮ್ ಏನ್ ಪರಿಮಿತಿ ಇದೆ ಅದರಲ್ಲಿ ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಕೊಟ್ಟಿದೆ. ಅಂದ್ರೆ ಬೇರೆ ಏನೇನು ಅವರು ವಾದ ಮಂಡನೆ ಮಾಡಿದ್ದಾರೆ, ಈ ವ್ಯಕ್ತಿಗೆ ಯಾಕೆ ಕಡಿಮೆ ಶಿಕ್ಷೆಯನ್ನ ಕೊಡ್ಬೇಕು ಅನ್ನಂತ ಏನ್ ವಾದ ಮಂಡನೆ ಮಾಡಿದ್ರು ಅಪರಾಧಿ ಪರ ವಕೀಲರು, ಅದ್ರ ಯಾವ್ದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ,
ಹ್ಮ್ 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 ಓಕೆ.
ಮ್ಯಾಕ್ಸಿಮಮ್ ಇಂಪ್ರಿಸ ಇಂಪ್ರಿಸನ್ಮೆಂಟ್ ಕೊಟ್ಟಿದೆ ಅಂತ ಬಿಟ್ಟು ಹೇಳ್ಬೋದು.
ನಿಜ ನಿಜ ಸರ್. ಇನ್ನು ಕ್ಷಮಾದಾನಕ್ಕೂ ಕೂಡ ಇಲ್ಲಿ ಅವಕಾಶ ಇಲ್ಲ ಅಂತ ಕೇಳ್ಪಟ್ವಿ ಸರ್, ಕ್ಷಮಾದಾನದ ಬಗ್ಗೆ.
ಅದು ಕ್ಷಮಾದಾನ ನೋಡಿ, ನಿಮಗೆ ಡೆತ್ ಸೆಂಟೆನ್ಸ್ ಏನಾರ ಆಗಿದ್ರೆ
ಹಾಂ
ಅಂತ ಸಂದರ್ಭದಲ್ಲಿ ನಿಮಗೆ ಕ್ಷಮಾದಾನ ಬರುತ್ತೆ.
ಓಕೆ.
ಸೊ ಹಾಗೇನಾರು ಈ ತರ ಅಫೆನ್ಸ್ಗಳಿಗೆ ನೀವು ಕ್ಷಮಾದಾನ ಕೊಡ್ತಾ ಹೋದ್ರೆ ಎಲ್ಲರೂ ಕೂಡ ಒಂದೊಂದ್ಸಲ ಅಫೆನ್ಸ್ನ ಮಾಡ್ಬಿಟ್ಟು ಕ್ಷಮಾದಾನ ಕೊಡಿ ಅಂತಾನೆ ಬರ್ತಾರೆ.
ಕರೆಕ್ಟ್.
ಲೈಫಲ್ಲಿ ಒಂದ್ಸಲ ಕ್ಷಮಾದಾನ ಕೊಟ್ಟರೆ ಸಾಕಲ್ಲ ಒಬ್ಬ ಅಪರಾಧಿಗೆ.
ನಿಜ ನಿಜ.
ಸೊ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ರೆ ನೂರ ನಲವತ್ತರಲ್ಲಿ ಒಂದು ಐವತ್ತು ಕೋಟಿ ಅರವತ್ತು ಕೋಟಿ ಪುರುಷರು ಇದ್ರೆ ಅಂದ್ರೆ ಅರವತ್ತು ಕೋಟಿ ಅಫೆಕ್ಟ್ ಆಗ್ಬಿಡುತ್ತೆ ಅಂತ.
ಹೌದು. ನಿಜ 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 ಸರ್.
ಸೊ ಹಾಗಾಗಿ ಈ ಕೇಸಲ್ಲಿ ಕ್ಷಮಾದಾನ ಕೊಡ್ಲಿಕ್ಕೆ ಅದು ಅವಕಾಶ ಇಲ್ಲ.
ಇನ್ನೊಂದು ಹಾಂ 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 ಹ್ಞೂ ಓಕೆ ಸರ್. ಈಗ prajwal revanna ಅವರ ಈಗ ಒಂದು ಕೆ ಆರ್ ಕೆ ಆರ್ ನಗರದ ಒಂದು ಕೇಸ್ ಸರ್ ಇದು, ಆ ಕೇಸಿಗೆ ಸಂಬಂಧಪಟ್ಟದ್ದು. ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ದು, ಜೊತೆಗೆ ಬೆದರಿಕೆಗಳನ್ನು ಹಾಕಿದ್ದು, ಇದೆಲ್ಲವೂ ಕೂಡ ಸಾಕಷ್ಟು ಎಫೆಕ್ಟ್ ಆಗಿರ್ಬೋದು. ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿನ ತೆಗೆದುಕೊಳ್ತೀನಿ ಸರ್.